ಸಾಮಾನ್ಯವಾಗಿ ಅರವತ್ತರ ದಶಕದಲ್ಲಿ ಮೈಸೂರು ಬೆಂಗಳೂರಲ್ಲಿ ಹುಟ್ಟಿದಂಥ ಪ್ರತಿ ಕನ್ನಡಿಗನಲ್ಲಿ ಈ ಇತಿಹಾಸ ಅವನ ಎದೆ ಆಳಕ್ಕೆ ಎಳೆದು ಬಿಟ್ಟಿರುತ್ತೆ.
ಹ್ಮ್
ಯಾಕೆಂತಂದರೆ ನಾವು ಮೈಸೂರಲ್ಲಿ ಅರವತ್ತೆಪ್ಪತ್ತರ ದಶಕದಲ್ಲಿ ಹುಟ್ಟಿದಂಥವ್ರು, ಬೆಂಗಳೂರಲ್ಲಿ ಹುಟ್ಟಿದಂಥವ್ರು, ನಾವು ನಮ್ಮ ಅಕ್ಕಪಕ್ಕದ ಮನೆಗಳಿಂದ, ಅರಮನೆಗಳಿಂದ ಒಡನಾಟದಿಂದ ನಮ್ಮ ಪ್ರತಿ ಬೀದಿನಲ್ಲಿ ಒಬ್ಬರು ಅರಮನೆಯಲ್ಲಿ ಕೆಲಸಕ್ಕೆ ಹೋಗೋರು ಇರ್ತಾಯಿದ್ರು. ಪ್ರತಿಯೊಬ್ಬರಿಗೂ ಅರಮನೆಯ ಸನ್ನಡತೆ, ಅರಮನೆಯ ಸಹವಾಸ ಇರ್ತಾಯಿತ್ತು. ಹಾಗಾಗಿ ಪ್ರತಿಯೊಬ್ಬರ ಬಾಯಲ್ಲೂ ಅದರ ಕಥೆಗಳಿರ್ತಾಯಿತ್ತು. ಅದೆಲ್ಲ ನಮ್ಮ ಕಥೆಗಳು ನಮ್ಮ ಎದೆಗೆ ಬಂತು. ಇದು ಪ್ರತಿಯೊಬ್ಬರ ಮಾತು, ನನ್ನೊಬ್ಬನ ಮಾತಲ್ಲ. ಅರವತ್ತರ ದಶಕದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ಕನ್ನಡಿಗನ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಮೈಸೂರು ಬೆಂಗಳೂರಲ್ಲಿ ಎಷ್ಟು ಜನ ಹುಟ್ಟಿದ್ದೀವಿ, ಎಲ್ರಿಗೂ ಈ ಕಥೆ ಗೊತ್ತು. ಅದನ್ನು ನಾನು ಹೇಳ್ತಾ ಇದ್ದೀನಿ ಈ ವಾಹಿನಿಗಳ ಮೂಲಕ ಅಷ್ಟೇ. ನಮ್ಮೆಲ್ಲರ ಎದೆಯಲ್ಲಿ ಈ ಕಥೆ ಇತ್ತು ಅಂತ ಸುವರ್ಣ ಕಾಲದಲ್ಲಿ ನಾವು ಹುಟ್ಟಿದ್ವಿ. ಈ ಕಥೆಗಳನ್ನು ಕೇಳುವಂಥ ಸುವರ್ಣ ಕಾಲದಲ್ಲಿ, ಯಾಕೆಂದರೆ ಈ ಪ್ರೆಷರ್ ಇರಲಿಲ್ಲ. ಬೆಳಗ್ಗೆ ಆರು ಗಂಟೆಗೆ ಸ್ಕೂಲ್ಗೆ ಹೋಗ್ಬೇಕು ಅಂತ ನಮಗಿರಲಿಲ್ಲ.
ಹ್ಮ್
ನಮ್ಮ ಸ್ಕೂಲ್ ಶುರು ಆಗ್ತಾ ಇದ್ದಿದ್ದು ಹತ್ತುವರೆಗೆ. ಬೆಳಗ್ಗೆ ಆರಾಮಾಗಿ ಗಾಳಿಪಟ ಹಾರಿಸ್ಕೊಂಡು ತಿಂಡಿ ತಿಂದು ಊಟ ಮಾಡಿ ಆಮೇಲೆ ನಾವು ಸ್ಕೂಲ್ಗೆ ಹೋಗ್ತಾ ಇದ್ವು.
ಹೌದು.
ಇದೆಲ್ಲ ಕಥೆಗಳು ಕೇಳೋಕ್ಕೆ ನಮ್ಗೆ ಹತ್ರ ಬಹಳಷ್ಟು ಕಾಲಾವಕಾಶ ಇತ್ತು.
ಹ್ಮ್
ಹಾಗಾಗಿ ಇದನ್ನೆಲ್ಲ ಕೇಳ್ಕೊಂಡು ಬೆಳೆದ್ವಿ. ನಾನೊಬ್ಬ ಇಂಜಿನಿಯರ್ ಇರ್ಬೋದು, ಇನ್ನೊಬ್ಬ ಡಾಕ್ಟ್ರ್ ಇರ್ಬೋದು, ಇನ್ನೊಬ್ಬ ಅಡ್ವೊಕೇಟು, ಇನ್ನೊಬ್ಬ ವ್ಯವಸಾಯಸ್ಥ, ಇನ್ನೊಬ್ಬ ವ್ಯಾಪಾರಸ್ಥ ಇರ್ಬೋದು, ಎಲ್ಲರಿಗೂ ಈ ಕಥೆ ಗೊತ್ತಿದೆ. ಆದರೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಅಷ್ಟೇ ವ್ಯತ್ಯಾಸ.
ಹ್ಮ್
ಬೇರೆಯವ್ರಿಗೂ ನಮಗೂ ಏನು ವ್ಯತ್ಯಾಸ ಅಂದರೆ ಇದೇ ವ್ಯತ್ಯಾಸ. ಹಾಗಂತ ಕರ್ನಾಟಕದ ಎಲ್ಲ ಊರಿನಲ್ಲಿ ಆಯಾ ಊರಿನ ಇತಿಹಾಸ ಆಯಾ ಊರಿನ ಪ್ರತಿಯೊಬ್ಬನಿಗೂ ಗೊತ್ತಿರುತ್ತೆ.
ಹ್ಮ್
ಅವರನ್ನು ಮಾತಾಡಿಸಿದಾಗ ನಿಮ್ಗೆ ಆ ಕಥೆ ಹೊರಗೆ ಬರುತ್ತೆ. ಅವ್ರು ಯಾರು ಮೀಡಿಯಾ ಮುಂದೆ ಬಂದು ಹೇಳದೇ ಇರ್ಬೋದು, ಆದರೆ ಅವ್ರ ಎದೆಯೊಳಗೆ ಅಸಂಖ್ಯಾತ ಕಥೆಗಳಿರ್ತವೆ. ಅದನ್ನು ತೆಗೆದು ನಾನು ಎಲ್ಲರ ಮುಂದೆ ಉಣಬಡಿಸ್ತಾ ಇದ್ದೀನಿ, ತಗೊಳಪ್ಪ ಈ ಕಥೆ ಅಂತ.
ಈ ಕತೆಗಳನ್ನ ನಾವು ಅಜ್ಜಿ ತಾತನ ಹತ್ರ ಕೇಳ್ತಾ ಇದ್ವಿ. ಆದ್ರೆ ಇವಾಗ ಎಲ್ಲ ಬೇರೆ ಬೇರೆ ಇರೋದ್ರಿಂದ ಅಜ್ಜಿ ಹತ್ರನೋ ತಾತನ ಹತ್ರನೋ ಕತೆಗಳನ್ನ ಕೇಳೋ ಒಂದು ಅವಕಾಶನೇ ಸಿಗೋದಿಲ್ಲ. ಅಂಡ್ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಎಷ್ಟು ಬ್ಯುಸಿ ಇರ್ತಾರೆ ಅಂದ್ರೆ ಯಾರಿಗೂ ಮಾತಾಡೋಷ್ಟು ಪುರ್ಸೊತ್ತು ಇರಲ್ಲ. ಹಾಗಾಗಿ ಈ ತರ ಮೊಬೈಲ್ ನೋಡುವಾಗ ನಿಮ್ಮ ವಿಡಿಯೋಗಳ ಮೂಲಕ ಕತೆಗಳು ನಮಗೂ ಕೂಡ ಗೊತ್ತಾಗುತ್ತೆ. ಅಂಡ್ ನಿಮ್ಮ ಮಾತು ತುಂಬಾ ಸೊಗಸಾಗಿರುತ್ತೆ ಸರ್. ನೀವು ಮಾತಾಡೋ ಕನ್ನಡ ಕೇಳೋದಕ್ಕೆ ತುಂಬಾ ಚಂದ, ಒಂಥರ ಚಂದದ ಪದಗಳನ್ನ ನೀವು ಬಳಸ್ತೀರಾ.
<laughs>
ಇದ್ರ ಕ್ರೆಡಿಟ್ ಯಾರಿಗೆ ಕೊಡ್ತೀರಾ?
ಇದು ನಮ್ಮ ತಾಯಿ ಕೊಡಬೇಕಮ್ಮ. ಯಾಕೆಂದರೆ ನಮ್ಮ ತಾಯಿ ಇಷ್ಟೆಲ್ಲ ವಿದ್ಯೆಯನ್ನು ಧಾರೆ ಎರೆದಂಥ ಮಹಾತಾಯಿ ನನಗೆ. ಅವರಿಂದನೇ ಈ ಭಾಗ್ಯ ನನಗೆ ಇಷ್ಟು ಮಾತಾಡುವಂಥದ್ದು, ಮತ್ತು ನನ್ನ ಕೆಲಸದಂಥ ಗುರು ಹಿರಿಯರು, ನಾನು ಬೆಳೆದಂಥ ವಾತಾವರಣ. ಅವತ್ತು ಎಂಥ ಸಮೃದ್ಧವಾದಂಥ ವಾತಾವರಣ ಇತ್ತು ಅಂತಂದರೆ, ಸ್ಕೂಲಿಗೆ ಹೋದರೆ ಮಾತ್ರ ವಿದ್ಯೆ ಕಲಿಬೇಕು ಅಂತಿರಲಿಲ್ಲ. ಸ್ಕೂಲಲ್ಲಿ ಸ್ಕೂಲ್ ವಿದ್ಯೆ ಮಾತ್ರ ಕಲಿತಾ ಇದ್ವು, ಮ್ಯಾಥ್ಸು ಸೈನ್ಸು ಅಂತ ಕಲಿತಾ ಇದ್ವು, ಬಯಾಲಜಿ ಅಂತೆಲ್ಲ.
ಹ್ಮ್ ಹ್ಮ್
ಆದರೆ ಹೊರಗಡೆ ಜಗತ್ತೇನಿತ್ತಲ್ಲ, ಭಾಳ ಸಮೃದ್ಧವಾದಂಥ ವಿದ್ಯಾವಂತರಿಂದ ತುಂಬಿದಂಥ ಜಗತ್ತು. ಎಲ್ಲರೂ ವಿದ್ಯಾವಂತರಾಗಿರ್ತಿದ್ರು, ತುಂಬ ಸನ್ನಡತೆಯುಳ್ಳವರಾಗಿರ್ತಾಯಿದ್ರು, ತುಂಬ ಸರಳ ಸಂಪನ್ನರಾಗಿರ್ತಾಯಿದ್ರು, ಎಲ್ರಿಗೂ ಹೇಳ್ಕೊಡಬಹುದಾದಷ್ಟು ಪುರ್ಸೊತ್ತಿರೋರಾಗಿರ್ತಾಯಿದ್ರು. ನಮಗೆಲ್ಲ ಬಹಳ ಆಸಕ್ತಿಯಿಂದ ಕರೆದು ಅವರ ವಿದ್ಯೆಯನ್ನು ನಮಗೆಲ್ಲ ಹೇಳ್ಕೊಟ್ರು. ನಮ್ಮ ಅಕ್ಕಪಕ್ಕ ಪಕ್ಕದ ಜನ, ನಮ್ಮ ನೆರೆ ಹಿರಿಯವರು, ಗುರು ಹಿರಿಯರು, ನೆರೆಹೊರೆಯವರು ಎಲ್ಲರೂ ಹೇಳ್ಕೊಟ್ರು. ಇದನ್ನು ಎಲ್ಲ ಹೇಳಿದ್ದಕ್ಕೆ ಇದನ್ನು ನಾವು ಕಲ್ತ್ವಿ. ಹಾಗಾಗಿ ಬಂತು. ಇದು ಬರೀ ಸ್ಕೂಲ್ಗೆ ಹೋಗಿ ಇಷ್ಟೆಲ್ಲ ಕಲಿತೀನಿ ಅನ್ನೋದು ಅಸಾಧ್ಯ, ಸಾಧ್ಯವೇ ಇಲ್ಲ.
ಹೌದು.
ಇದನ್ನೆಲ್ಲ ಸುತ್ತಮುತ್ತಲ ವಾತಾವರಣದಿಂದ ನಾವು ಕಲಿತಾ ಇರ್ತೀವಿ.
ಹ್ಮ್
ಎಲ್ಲವನ್ನ ಕಲಿಸುವಂಥ ವಾತಾವರಣವನ್ನು ಸೃಷ್ಟಿ ಮಾಡುವುದೇ ಆರೋಗ್ಯವಂತ ಸಮಾಜದ ಲಕ್ಷಣ. ಇವತ್ತು ಹೊರಟಾಯಿತು.
ನಾವೇನು ಕಳ್ಕೊಂಡ್ವಿ ಅಂದರೆ ಇದನ್ನು ಕಳ್ಕೊಂಡ್ವಿ. ಈಗ ಏನಾದ್ರು ಕಲಿಬೇಕು ಅಂದರೆ ಒಂದು ಸ್ಕೂಲ್ಗೆ ಹೋಗಬೇಕು, ಇನ್ನೊಂದು ನೋಡಲೇಬೇಕು. ಅಕ್ಕಪಕ್ಕದವ್ರ ಹತ್ರ ಮಾತಾಡೋ ಕಾನ್ಸೆಪ್ಟೇ ಹೊರಟೋಯ್ತು. ಈಗ ನೆರೆ ಹೊರೆ ಅಂದರೆ ಏನು ಅಂತಲೇ ಜನಕ್ಕೆ ಗೊತ್ತಿಲ್ಲ. ಅರಮನೆ ಇದ್ದರೂ ನೆರಮನೆ ಇರಬೇಕು ಅನ್ನೋದು ಕನ್ನಡದಲ್ಲಿ ಗಾದೆನೇ ಇದೆ. ಅಂದರೆ ನೀನು ಅರಮನೆ ಅಂತ ಮನೆ ಕಟ್ಟಿದ್ರು ಮಾತಾಡೋಕ್ಕೊಂದು ಕಷ್ಟ ಸುಖಕ್ಕೆ ನೆರಮನೆ ಇರಬೇಕು. ಈಗಿಲ್ಲ.
ಹೌದು.